ಆತ್ಮೀಯ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತವನ್ನು ಕೋರ್ತೀನಿ. ಇಂದು ಹದಿನೆಂಟು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದಕ್ಕೆ ನಡೀತಕ್ಕಂಥ ಸಮಾಜಶಾಸ್ತ್ರ ದ್ವಿತೀಯ ಪಿಯುಸಿ ಅವರಿಗಾಗಿ ವಾರ್ಷಿಕ ಪರೀಕ್ಷೆಯಲ್ಲಿ ಒಂದು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಬಹು ನಿರೀಕ್ಷಿತ ಪ್ರಶ್ನೆಗಳನ್ನು ಹೊಂದಿರತಕ್ಕಂಥ ಒಂದು ವಿಡಿಯೋ ಇದಾಗಿದೆ. ಇದಕ್ಕಿಂತ ಮುಂಚೆ ನಾನು ನಿಮ್ಮ ಎಕ್ಸಾಮ್ಗೆ ಬರ್ತಕ್ಕಂಥ ಒಂದು, ಎರಡು, ಐದು ಮತ್ತು ಹತ್ತು ಅಂಕದ ಪ್ರಶ್ನೆಗಳನ್ನು ಒಂದು ಕ್ವಶನ್ ಪೇಪರನ್ನು ಸಹಿತ ಹಾಕಿದ್ದೀನಿ. ಅದರ ಲಿಂಕನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪೇಸ್ಟ್ ಮಾಡಿದ್ದೀನಿ. ದಯಮಾಡಿ ಅವುಗಳನ್ನು ನೋಡಿ ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಸೊ ಬಹು ಆಯ್ಕೆ ಪ್ರಶ್ನೆಗಳಿರ್ತಕ್ಕಂಥದ್ದು ಮೊದಲ ಪ್ರಶ್ನೆ, ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಭಾರತದ ಲಿಂಗಾನುಪಾತ ಕೇಳಿದ್ರು, ಒಂಬೈನೂರ ನಲವತ್ತು ಅನ್ನೋದು ಸರಿಯಾದ ಉತ್ತರ. ಬ್ರಹ್ಮ ಸಮಾಜದ ಸ್ಥಾಪಕರು ರಾಜಾರಾಮ್ ಮೋಹನ್ ರಾಯರು. ಲಿಜ್ಜತ್ನ ಕೇಂದ್ರ ಕಚೇರಿ ಇರುವ ಸ್ಥಳ ಮುಂಬೈ. ವೆಲ್ತ್ ಆಫ್ ನೇಷನ್ ಕೃತಿ ಬರೆದವರು ಆಡಮ್ ಸ್ಮಿತ್. ಉಳುವವನಿಗೆ ಭೂಮಿ ಎಂಬ ಘೋಷಣೆ ಮಾಡಿದ್ದು ಕಾಗೋಡು ಹೋರಾಟದಲ್ಲಿ. ಇನ್ನು ಬಿಟ್ಟ ಸ್ಥಳಗಳನ್ನ ಬರಿಬೇಕು. ಭಾರತದ ಪ್ರಾಚೀನ ಹೆಸರು ಭರತವರ್ಷ. ಪ್ರಬಲ ಜಾತಿ ಪರಿಕಲ್ಪನೆ ಪರಿಚಯಿಸಿದವರೇ ಎಂ ಎನ್ ಶ್ರೀನಿವಾಸ. ಮಹಿಳಾ ಸಬಲೀಕರಣದ ವರ್ಷ ಎರಡು ಸಾವಿರದ ಒಂದು. ಅಗೋಚರ ಮಾರುಕಟ್ಟೆಗೆ ಇರುವ ಇತರೆ ಹೆಸರು ಇ ಶಾಪ್. ಸ್ವಗೌರವ ಚಳವಳಿ ಆರಂಭಿಸಿದವರು ಪೇರಿಯಾರ ಇ ವಿ ರಾಮಸ್ವಾಮಿ. ಹೊಂದಿಸಿ ಬರೆದಿದ್ದಾರೆ. ಕೆನೆಪದರು ಇದರ ಜೊತೆ ಇರ್ತಕ್ಕಂಥದ್ದು ಸಂತಾನಂ ಸಂ ಸಮಿತಿ ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರ್ತದೆ. ಇನ್ನು ಸೋಲಿಗರು ಅಂತ ಇದೆ, ಸರಿಯಾದ ಉತ್ತರ ಬಂದ್ಬಿಟ್ಟು ವಿವೇಕಾನಂದ ಗಿರಿಜನ ಕಲ್ಯಾಣ ಕೇಂದ್ರ. ಇನ್ನು ಹದಿಮೂರು ಟಿ ಆರ್ ಪಿ ಅಂತ ಕೇಳಿದ್ದಾರೆ. So T R P television rating point ಅಂತ ಕರೀತಾರೆ. ಸೊ ಅದು ಉತ್ತರ. ಹಸಿರು ಕ್ರಾಂತಿ, ಸೊ ತಮ್ಮೆಲ್ಲರಿಗೂ ಗೊತ್ತಿದೆ, ಎಂ ಎಸ್ ಸ್ವಾಮಿನಾಥನ್ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಲಾಸ್ಟ್ ಜಾಗತೀಕರಣ ಥಿಯೋಡೋರ್ ಲೇವಿಟ್ ಅಂತಕ್ಕಂಥದ್ದು ಉತ್ತರ ಬರ್ತದೆ. ಇಷ್ಟು ಹೊಂದಿಸಿ ಬರೆಯಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳಿತ್ತು. ಇನ್ನು ಒಂದೇ ವಾಕ್ಯದಲ್ಲಿ ಅಥವಾ ಒಂದು ಪದದಲ್ಲಿ ಉತ್ತರಗಳನ್ನು ಕೊಡಬೇಕು. ಭಾರತದ ಯಾವುದಾದರೂ ಒಂದು ಧಾರ್ಮಿಕ ಸಮುದಾಯ ಕೇಳಿದರು, ಕ್ರೈಸ್ತರು. ಕನ್ನಡ ಭಾಷೆಗೆ ಶಾಸ್ತ್ರೀಯ ಸ್ಥಾನಮಾನ ಸಿಕ್ಕ ವರ್ಷ ಎರಡು ಸಾವಿರದ ಎಂಟು. ಇಲ್ಲಂ ಎಂದ್ರೇನು? ಇದು ಕೇರಳದಲ್ಲಿ ಕಂಡುಬರುವ ಪಿತೃಪ್ರಧಾನ ಕುಟುಂಬ. I R D ಪಿಯನ್ನು ವಿಸ್ತರಿಸಿರಿ, ಸಮಗ್ರ ಗ್ರಾಮೀಣ ಅಭಿವೃದ್ಧಿ ಯೋಜನೆ. ರೈತ ಚಳವಳಿ ಎಂದರೇನು? ರೈತರು ಮತ್ತು ಕೃಷಿಗೆ ಸಂಬಂಧಪಟ್ಟ ಚಳವಳಿಯನ್ನು ರೈತ ಚಳವಳಿ ಅಂತ ಕರಿತೀವಿ. ಇನ್ನು ಭಾಗ ಬಿದಲ್ಲಿರ್ತಕ್ಕಂಥದ್ದು ಐದು ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯದಲ್ಲಿ ಉತ್ತರಗಳನ್ನು ಬರಿಬೇಕು. ಸೊ ಅಗದಿ ಈಸಿ ಇದಾವೆ. ಮಕ್ಕಳ ಲಿಂಗಾನುಪಾತ ಕುಸಿಯಲು ಕಾರಣವಾದ ಎರಡು ಅಂಶಗಳು: ಗಂಡು ಮಗುವಿನ ಅಪೇಕ್ಷೆ, ತಂತ್ರಜ್ಞಾನದ ದುರ್ಬಳಕೆ. ದಕ್ಷಿಣ ವಲಯದ ಎರಡು ಬುಡಕಟ್ಟುಗಳು ಸೋಲಿಗರು, ಇರುಳರು. ಸ್ವಸಹಾಯ ಸಂಘಗಳು ಎಂದರೇನು? ಆರ್ಥಿಕ ಮತ್ತು ಸಾಮಾಜಿಕ ಸಬಲೀಕರಣಕ್ಕಾಗಿ ಸಂಘಟಿತರಾದ ಮಹಿಳಾ ಸಂಘಟನೆಗಳನ್ನು ಸ್ವಸಹಾಯ ಸಂಘಗಳು ಅಂತ ಕರಿತೀವಿ. ಇನ್ನು ಭಾರತೀಯ ಗ್ರಾಮಗಳ ಎರಡು ಲಕ್ಷಣ ಕೇಳಿದರೆ ಚಿಕ್ಕ ಗಾತ್ರ, ಕೃಷಿ ಪ್ರಾಧಾನ್ಯತೆ. ನಗರೀಕರಣ ಅಂದ್ರೇನು? ನಗರಗಳ ಬೆಳವಣಿಗೆಯೇ ನಗರೀಕರಣ. ಅಂತರ್ಜಾಲ ಎಂದರೇನು? ಮಾಹಿತಿ ತಂತ್ರಜ್ಞಾನದ ಮೂಲಕ ಜಾಗತಿಕ ಮಟ್ಟದಲ್ಲಿ ಸಂಪರ್ಕ ಸಾಧಿಸುವುದೇ ಅಂತರ್ಜಾಲ. ಭಾರತದ ಯಾವುದಾದರೂ ಎರಡು ಮಹಿಳಾ ಸಂಘಟನೆಗಳನ್ನು ಹೆಸರಿಸ್ರಿ, ಸೇವಾ ಮತ್ತು S K D R D P. ಇನ್ನು ಆಧುನೀಕರಣ ಅಂದರೆ ಏನಂತ ಕೇಳಿದಾರೆ. ಕಡಿಮೆ ಅಭಿವೃದ್ಧಿ ಹೊಂದಿದ ದೇಶಗಳನ್ನು ಹೆಚ್ಚು ಅಭಿವೃದ್ಧಿ ಹೊಂದಿದ ದೇಶಗಳನ್ನಾಗಿ ಮಾರ್ಪಡಿಸುವುದೇ ಆಧುನೀಕರಣ.
ಯಾವುದಾದರೂ ಎರಡು ಬಹುರಾಷ್ಟ್ರೀಯ ಕಂಪನಿಗಳನ್ನು ಹೆಸರಿಸ್ರಿ. ಪೆಪ್ಸಿ ಮತ್ತು ಕೋಕಾ ಕೋಲಾ ಅಂತಕ್ಕಂಥದ್ದು ಉತ್ತರ. ಇನ್ನು ಫೈವ್ ಮಾರ್ಕ್ಸ್ ಕ್ವಶನ್ಸ್ಗೆ ಬರೋಣ. ಮೋಸ್ಟ್ ರಿಪೀಟೆಡ್ ಕ್ವಶನ್, ರಾಷ್ಟ್ರೀಯ ಭಾವೈಕ್ಯತೆ ಬಲಪಡಿಸಲಿಕ್ಕೆ ಡಾಕ್ಟರ್ ಸಂಪೂರ್ಣಾನಂದ ಸಮಿತಿಯವರು ನೀಡಿದ ಸಲಹೆಗಳು. ಅವರು ಪಠ್ಯಕ್ರಮವನ್ನು ಪುನರ್ರಚನೆ ಮಾಡಲಿಕ್ಕೆ ಹೇಳಿದ್ದಾರೆ, ಪಠ್ಯೇತರ ಚಟುವಟಿಕೆಗಳಿಗೆ ಪ್ರೋತ್ಸಾಹ ಕೊಡಬೇಕಂತ ಹೇಳಿದ್ದಾರೆ, ಉತ್ತಮ ಪಠ್ಯಪುಸ್ತಕಗಳನ್ನು ರಚನೆ ಮಾಡಲಿಕ್ಕೆ ಹೇಳಿದ್ದಾರೆ, ಸಾಮುದಾಯಿಕ ಪ್ರಾರ್ಥನೆಗಳನ್ನು ಸಲ್ಲಿಸಬೇಕು, ಇತರೆ ಸಲಹೆಗಳನ್ನು ಸಹಿತ ಏನು ಮಾಡಿದಾರಪ್ಪ ಅಂದ್ರೆ ಸಂಪೂರ್ಣಾನಂದ ಸಮಿತಿಯವರು ಕೊಟ್ಟಿದ್ದಾರೆ. ಅದರಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಏಕರೂಪ ಶಿಕ್ಷಣ ಜಾರಿಯಾಗಬೇಕು, ರಾಷ್ಟ್ರೀಯ ಭಾವೈಕ್ಯತೆ ಮೂಡಿಸಲಿಕ್ಕೆ ಸಮೂಹ ಮಾಧ್ಯಮಗಳ ಸರಿಯಾದ ಬಳಕೆ ಆಗಬೇಕು, ಸಾಂಸ್ಕೃತಿಕ ಕಾರ್ಯಕ್ರಮ ಆಗಬೇಕು, ರಾಜಕಾರಣಿ ಸರ್ಕಾರಿ ಅಧಿಕಾರಿಗಳಲ್ಲಿ ಕಾಳಜಿಯನ್ನು ಹೊಂದಿರಬೇಕು, ಕ್ರಿಯಾತ್ಮಕ ಯೋಜನೆಗಳನ್ನು ಹಮ್ಮಿಕೊಳ್ಬೇಕು ಅಂತ ಹೇಳಿದ್ದಾರೆ. ಮುಂದಿನ ಪ್ರಶ್ನೆ, ನರಸಿಂಗನವರ ಅವಿಭಕ್ತ ಕುಟುಂಬದ ಬಗ್ಗೆ ಟಿಪ್ಪಣಿ ಬರೆಯಿರಿ. ಸೊ ನರಸಿಂಗನವರ ಅವಿಭಕ್ತ ಕುಟುಂಬ ಕಂಡುಬರೋದು ಧಾರವಾಡ ಜಿಲ್ಲೆಯ ಲೋಕೂರು ಗ್ರಾಮ. ಅಂದರೆ ಈ ಒಂದು ಇದರಲ್ಲಿ ಒಟ್ಟಾರೆಯಾಗಿರ್ತಕ್ಕಂಥ ಸದಸ್ಯರ ಸಂಖ್ಯೆ ಎಷ್ಟಿದಾರಪ್ಪ ಅಂದರೆ ಎರಡು ನೂರ ಆರು. ಅಂದರೆ ಇದು ಪ್ರಪಂಚದ ಅತ್ಯಂತ ದೊಡ್ಡದಾದ ಅವಿಭಕ್ತ ಕುಟುಂಬ ಅಂತಲೇ ನಾವೇನು ಮಾಡ್ತೀವಪ್ಪ ಅಂತಂದರೆ ಕರಿತೀವಿ. ಇದು ಪ್ರಪಂಚದ ಅತ್ಯಂತ ದೊಡ್ಡದಾದ ಅವಿಭಕ್ತ ಕುಟುಂಬ ಅಂತ ಕರಿತೀವಿ. ಇದರಲ್ಲಿ ಐದು ತಲೆಮಾರಿನ ಸದಸ್ಯರಿದ್ದು, ಭೀಮಣ್ಣ ಜೀನಪ್ಪ ನರಸಿಂಗ್ನವರ್ ಎಪ್ಪತ್ತೆರಡು ವರ್ಷ ಕರ್ತನಾಗಿದ್ದಾರೆ. ಅವರದು ಮುಖ್ಯವಾಗಿರ್ತಕ್ಕಂಥ ವೃತ್ತಿ ಕೃಷಿ. ಎರಡು ನೂರ ಎಪ್ಪತ್ತು ಎಕರೆ ಭೂಮಿ, ಐವತ್ತರಿಂದ ಅರವತ್ತು ಎಮ್ಮೆಗಳು, ದವಸ ಧಾನ್ಯ ಗಿರಣಿಗಳನ್ನು ಹೊಂದಿದ್ದಾರೆ. ವಾರ್ಷಿಕ ಆರರಿಂದ ಎರಡು ಲಕ್ಷ ಆದಾಯವನ್ನು ಗಳಿಸ್ತಾರೆ. ಸರಾಸರಿ ಅರವತ್ತು ಸಾವಿರ ಕೆ ಜಿ ಜೋಳ, ದಿನಕ್ಕೆ ಐವತ್ತು ಲೀಟರ್ ಹಾಲು ಬಳಕೆ ಮಾಡ್ತಾರೆ. ಹತ್ತು ಲಕ್ಷ ರೂಪಾಯಿ ಕೂಲಿಕಾರರು ಕೃಷಿ ಸಲಕರಣೆಗಳನ್ನು ಕೊಳ್ಳಲು ಬಳಸ್ತಾರೆ. ಬಟ್ಟೆ, ಔಷಧ, ಸೋಪು, ಟೀ ಮಾತ್ರ ಹೊರಗಿನಿಂದ ಕೊಳ್ತಾರೆ. ಇತ್ತೀಚಿನ ದಿನಗಳಲ್ಲಿ ಕುಟುಂಬದ ಒಟ್ಟಾರೆ ಆದಾಯಕ್ಕಿಂತ ಖರ್ಚೇ ಹೆಚ್ಚಾಗಿದೆ. ಸೊ ನರ್ಸಿಂಗ್ನವ್ರು ಏನು ಹೇಳಿದ್ದಾರೆ ಅಂದ್ರೆ, ಕುಟುಂಬದ ಆರ್ಥಿಕ ಹೊರೆಯನ್ನು ನಿಭಾಯಿಸೋದು ಹೆಚ್ಚು ಜವಾಬ್ದಾರಿ ಮೂಡಿಸಿದೆ. ಹಿರಿಯರು ತಮಗೆ ತಮ್ಮ ಜ್ಞಾನ ವಿಶ್ವಾಸದಿಂದ ಇಂಥ ಕಾರ್ಯವನ್ನು ಅರ್ಪಿಸಿದ್ದಾರೆ. ನಾನು ಕುಟುಂಬದ ಹಿತಾಸಕ್ತಿಗಾಗಿ ಸೂಕ್ತ ಕ್ರಮವನ್ನು ಕೈಗೊಳ್ತೇನೆ. ಕುಟುಂಬದಲ್ಲಿ ಪ್ರತಿ ಎಂಟು ಅಥವಾ ಹತ್ತು ವರ್ಷಗಳಿಗೊಮ್ಮೆ ಹಲವರ ವಿವಾಹವನ್ನು ಒಟ್ಟಿಗೆ ಏರ್ಪಡಿಸ್ತಾರೆ. ಕುಟುಂಬದ ಮನರಂಜನೆಗಿರುವ ಏಕೈಕ ಮೂಲ ದೂರದರ್ಶನ. ಇದು ನರ್ಸಿಂಗ್ನವರ ಅವಿಭಕ್ತ ಕುಟುಂಬ ಅನ್ನೋದನ್ನು ಒಂದು ಹತ್ತು ಪಾಯಿಂಟ್ಸ್ಗಳಲ್ಲಿ ಬರ್ಕೊಡ್ರಿ. ಇನ್ನು ಅವಿಭಕ್ತ ಕುಟುಂಬದ ಅನಾನುಕೂಲಗಳನ್ನು ಕೇಳ್ತಾರೆ. ಸೊ ಅನಾನುಕೂಲಗಳನ್ನು ಕೇಳಿದ್ರೆ ಫಸ್ಟ್ ಪಾಯಿಂಟ್ ಏನಪ್ಪ ಅಂದ್ರೆ, ಇದು ಸೋಮಾರಿತನವನ್ನು ಪ್ರೋತ್ಸಾಹಿಸ್ತದೆ, ಸ್ತ್ರೀಯರಿಗೆ ಕೆಳಂತಸ್ತಿನ ಸ್ಥಾನಮಾನ ಕೊಡ್ತದೆ, ವ್ಯಕ್ತಿತ್ವ ಬೆಳವಣಿಗೆಗೆ ಅಡಚಣೆ ಆಗ್ತದೆ, ಅತಿ ಸಂತಾನ ಆಗ್ತದೆ, ಸಾಮಾಜಿಕ ಚಲನೆಗೆ ಮಾರಕವಾಗಿದೆ ಅಂತಕ್ಕಂಥ ಅಂಶಗಳನ್ನು ನೀವು ಬರಿಬೋದು. ಇನ್ನು ಗ್ರಾಮ ಅಧ್ಯಯನದ ಮಹತ್ವವನ್ನು ಕೇಳ್ತಾರೆ. ಸೊ ಮೇನ್ ಆಗಿರ್ತಕ್ಕಂಥ ವಿವರಣೆ ಮಾಡಿರಿ. ಕ್ಷೇತ್ರ ಕಾರ್ಯವು ಗ್ರಾಂಥಿಕ ದೃಷ್ಟಿಯಿಂದ ಪರಿಹಾರವಾಗಿದೆ. ಬದಲಾವಣೆಗೆ ಉದ್ದೇಶಪೂರ್ವಕ ಪ್ರತಿರೋಧ, ಸಾಹಿತ್ಯಿಕ ಪೂರ್ವಾಗ್ರಹ, ಅನಂತರದ ಮೌಲ್ಯಮಾಪನವನ್ನು ದಾಖಲಿಸ್ತದೆ, ವಿಶ್ಲೇಷಾತ್ಮಕ ವಿಭಾಗಗಳ ಬೆಳವಣಿಗೆ, ಗ್ರಾಮ ಅಧ್ಯಯನಗಳು ಸಾಮಾಜಿಕ ಸುಧಾರಣೆಗೆ ಸಹಕಾರಿ ಅಂತ ಬರೀರಿ. ಇನ್ನು ಮಲಪ್ರಭಾ ಹೋರಾಟಕ್ಕೆ ಸಹಕಾರಿಯಾಗಿರ್ತಕ್ಕಂಥ ಅಂಶಗಳು ಸ್ಥಿರ ಬೆಲೆಯ ಪ್ರಶ್ನೆ, ಲೇವಿಯ ಪ್ರಶ್ನೆ, ಸ್ಥಳೀಯ ನೌಕರಶಾಹಿಯ ಪಾತ್ರ. ಸೊ ಇದು ಮಲಪ್ರಭಾ ಚಳವಳಿ ಬಗ್ಗೆ ನೋಡ್ಕೊಂಡು ಹೋಗ್ರಿ. ಸೊ ಮೂರೇ ಪಾಯಿಂಟ್ಸ್ ಇದಾವೆ, ಒಂದೊಂದು ಪಾಯಿಂಟ್ಸನ್ನು ಒಂದು ಐದೈದು ಆರಾರು ಸಾಲುಗಳಲ್ಲಿ ಬರೀರಿ.
ಇನ್ನು ಸ್ವಾತಂತ್ರ್ಯ ನಂತರ ದಲಿತ ಚಳವಳಿ ಬಗ್ಗೆ ಟಿಪ್ಪಣಿ ಬರಬೇಕು. ಇಲ್ಲಿ ಸ್ವಾತಂತ್ರ್ಯ ಪೂರ್ವ ದಲಿತ ಚಳವಳಿಗಳು ಮತ್ತು ಸ್ವಾತಂತ್ರ್ಯ ನಂತರದ ದಲಿತ ಚಳವಳಿ ಅಂತ ಎರಡು ಹಂತಗಳನ್ನು ಮಾಡಿಕೊಡ್ರಿ. ಈ ಸ್ವಾತಂತ್ರ್ಯ ಪೂರ್ವ ದಲಿತ ಚಳವಳಿಯಲ್ಲಿ ಬಸವೇಶ್ವರ ಮತ್ತು ದಲಿತ ಚಳವಳಿ, ಹಳೆ ಮೈಸೂರು ಪ್ರಾಂತ್ಯದ ದಲಿತ ಚಳವಳಿ, ಮುಂಬೈ ಕರ್ನಾಟಕದ ದಲಿತ ಚಳವಳಿಯನ್ನು ಬರೀರಿ. ಓಕೆನಾ? ಆಮೇಲೆ ನೆಕ್ಸ್ಟ್ ಸ್ವಾತಂತ್ರ್ಯ ನಂತರದಲ್ಲಿ ಏನು ಬರಿಬೇಕಂದ್ರೆ ಭೀಮಸೇನ ಮತ್ತು ದಲಿತ ಸಂಘರ್ಷ ಸಮಿತಿ. ಸೊ ಎರಡರ ಬಗ್ಗೆ ಏನು ಮಾಡ್ರಿ, ಸ್ವಲ್ಪ ಸ್ವಲ್ಪ ನೀಟಾಗಿ ಬರೆದ್ರೆ ಸೊ ಇಲ್ಲಿ ನಿಮ್ಗೆ ಐದು ಮಾರ್ಕ್ಸನ್ನು ಆರಾಮಾಗಿ ಕೊಡ್ತಾರೆ. ಇನ್ನು ಸಂಸ್ಕೃತ ಅನುಕರಣ ವೆರಿ ಇಂಪಾರ್ಟೆಂಟ್, ಭಾಳ ಸಲ ಕೇಳ್ತಾರೆ. ಅದರ ಅಂಶಗಳನ್ನು ಕೇಳಿದ್ದಾರೆ. ಅಲ್ಲಿ ಕ್ರಿಯಾವಿಧಿಗಳು ಬರ್ತಾವೆ, ವಿವಾಹ ಬರ್ತದೆ, ವಿಧವೆಯರನ್ನು ನೋಡಿಕೊಳ್ಳುವ ವಿಧಾನ, ಸ್ತ್ರೀಯರನ್ನು ನೋಡಿಕೊಳ್ಳುವ ವಿವಾಹ, ರಕ್ತ ಸಂಬಂಧಗಳು, ತತ್ವಾದರ್ಶಗಳು, ಆಹಾರದ ಪದ್ಧತಿ, ಉಡುಗೆ ತೊಡುಗೆ, ನಾಮಕರಣದ ಪದ್ಧತಿ. ಇನ್ನು ಮಾರುಕಟ್ಟೆ ಲಕ್ಷಣಗಳನ್ನ ಕೇಳಿದ್ದಾರೆ. ನಾಲ್ಕು ಲಕ್ಷಣಗಳು ಬರ್ತಾವೆ. ವಸ್ತುಗಳನ್ನು ಮಾರುವ ಮತ್ತು ಕೊಳ್ಳುವ ಸ್ಥಳ, ಇದು ಕೇವಲ ಭೌತಿಕ ಪ್ರದೇಶವಲ್ಲ, ಇದು ಒಂದು ರೀತಿಯ ವ್ಯಾಪಾರ ಮತ್ತು ವಾಣಿಜ್ಯ ಚಟುವಟಿಕೆ, ಮಾರುಕಟ್ಟೆಯ ಆರ್ಥಿಕ ಚಟುವಟಿಕೆ. ಇಷ್ಟೆಲ್ಲ ಇದಾವೆ, ಇದನ್ನು ಕೂಡ ನೋಡ್ಕೊಡ್ರಿ. ಸಮೂಹ ಮಾಧ್ಯಮದ ಕಾರ್ಯಗಳು ವೆರಿ ಇಂಪಾರ್ಟೆಂಟ್ ಅದಾವ. ಐದು ಪಾಯಿಂಟ್ಸ್ ನೆನಪಿಟ್ಕೊಡ್ರಿ. ಮಾಹಿತಿ, ಸಮನ್ವಯತೆ, ನಿರಂತರತೆ, ಮನರಂಜನೆ, ಕ್ರೋಢೀಕರಣ, ಸಮಾಜ ಸುಧಾರಣೆ, ರಾಷ್ಟ್ರೀಯ ಪ್ರಜ್ಞೆ. ಇದು ಸಮೂಹ ಮಾಧ್ಯಮಗಳ ಕಾರ್ಯ. ಇನ್ನು ಟೆನ್ ಮಾರ್ಕ್ಸ್ ಕ್ವಶನಲ್ಲಿ ಭಾರತದಲ್ಲಿ ಕಾಣುವ ವೈವಿಧ್ಯತೆ ಅಂಶಗಳು ಐದು ಪಾಯಿಂಟ್ಸ್ ಅದಾವ. ಫಸ್ಟ್ ಪೀಠಿಕೆ ಬರೀರಿ, ಆಮೇಲೆ ವೈವಿಧ್ಯತೆ ಅಂದ್ರೆ ಬರೀರಿ. ಅಂದ್ರೆ ಒಂದು ಸಮಾಜದಲ್ಲಿ ಸಾಮಾಜಿಕ, ಆರ್ಥಿಕ, ಧಾರ್ಮಿಕ, ಭೌಗೋಳಿಕ ಮುಂತಾದ ಅಂಶಗಳಲ್ಲಿ ಕಂಡುಬರುವ ಸಾಮೂಹಿಕ ವ್ಯತ್ಯಾಸಗಳನ್ನು ವೈವಿಧ್ಯತೆ ಅಂತ ಕರಿತೀವಿ. ಸೊ ಭಾರತದಲ್ಲಿ ವೈವಿಧ್ಯತೆ ಅಂಶಗಳಂದ್ರೆ ಅದು ಭೌಗೋಳಿಕ ವೈವಿಧ್ಯತೆ, ಭಾಷಾ ವೈವಿಧ್ಯತೆ, ಧಾರ್ಮಿಕ ವೈವಿಧ್ಯತೆ, ಜನಾಂಗೀಯ ವೈವಿಧ್ಯತೆ, ಸಾಂಸ್ಕೃತಿಕ ವೈವಿಧ್ಯತೆ. ಇಷ್ಟು ಪಾಯಿಂಟ್ಸ್ಗಳನ್ನು ನೀವೇನು ಮಾಡಬೇಕಾಗಿತ್ತಪ್ಪ ಅಂತಂದರೆ ಎಕ್ಸ್ಪ್ಲೇನನ್ನು ಮಾಡಿಕೊಡ್ರಿ. ಸೊ ಭಾಷಾ ಭಾಷಾ ವೈವಿಧ್ಯತೆ ಬಗ್ಗೆ ನೆನಪಿಟ್ಕೊಡ್ರಿ. ಭಾಷಾ ಕುಟುಂಬಗಳು ಇಂಡೋ ಆರ್ಯನ್ ಭಾಷೆ, ದ್ರಾವಿಡಿಯನ್ ಭಾಷೆ, ಆಸ್ಟ್ರಿಕ್ ಭಾಷೆ, ಟಿಬೆಟ್ ಬರ್ಮನ್ ಭಾಷೆ ಮತ್ತು ಯುರೋಪಿಯನ್ ಭಾಷೆಗಳು. ಸೊ ಇದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ನಾನೆಲ್ಲ ಹೇಳಿದ್ದೀನಿ. ಇನ್ನು ಜಾತಿ ಅರ್ಥ ಮತ್ತು ಲಕ್ಷಣಗಳು. ಸೊ ಜಾತಿ ಅನ್ನೋದು ಜಿ ಎಸ್ ಗುರ್ರೆ ಅವರು ತಮ್ಮ ಕಾಸ್ಟ್ ಆ್ಯಂಡ್ ರೇಸ್ ಇನ್ ಇಂಡಿಯಾದಲ್ಲಿ ಹೇಳಿದ್ದಾರೆ. ಮುಖ್ಯ ಲಕ್ಷಣಗಳು: ಜಾತಿ ಸಮಾಜದ ಹೋಳು ಹೋಳಾದ ಭಾಗ, ಜಾತಿ ಏಣಿ ಶ್ರೇಣಿ ವ್ಯವಸ್ಥೆ ಹೊಂದಿದೆ. ಆಮೇಲೆ ಜಾತಿ ಆಹಾರ ಮತ್ತು ಸಾಮಾಜಿಕ ಸಂಪರ್ಕಗಳಿಗೆ ಸಂಬಂಧಿಸಿದ ನಿರ್ಬಂಧಗಳಾಗಿದೆ. ನಾಗರಿಕ ಮತ್ತು ಧಾರ್ಮಿಕ ಅನರ್ಹತೆಗಳು, ವೃತ್ತಿ ಸಂಬಂಧಿತ ನಿರ್ಬಂಧಗಳು, ವೈವಾಹಿಕ ನಿರ್ಬಂಧಗಳು. ಇನ್ನು ಸ್ವಲ್ಪ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಕಲ್ಯಾಣಕ್ಕಾಗಿ ಸಂವಿಧಾನಿಕ ಕ್ರಮಗಳಿದಾವೆ. ಇವು ಸ್ವಲ್ಪ ಹತ್ತು ನೋಡ್ಕೊಂಡು ಹೋಗಿ, ಯಾಕಂದ್ರೆ ಬರ್ತಕ್ಕಂಥ ಚಾನ್ಸಸ್ ಅದ. ಕಲಂಗಳಿದಾವೆ, ಪ್ರತಿಯೊಂದು ಕಲಂ ಏನು ಹೇಳ್ತದ ಅದನ್ನು ಬರಿಬೇಕು. ಹದಿನೈದನೇ ಕಲಂ ಹೇಳ್ತಕ್ಕಂಥದ್ದು ತಾರತಮ್ಯ ಇಲ್ಲ, ಸಾರ್ವಜನಿಕ ಪ್ರದೇಶಗಳನ್ನು ಪ್ರವೇಶ ನಿರಾಕರಣೆ ಇಲ್ಲ. ಹದಿನಾರನೇ ಕಲಂ ನೇಮಕಾತಿಯಲ್ಲಿ ಸಮಾನತೆ. ಹದಿನೇಳನೇ ಕಲಂ ಅಸ್ಪೃಶ್ಯತೆ ಅಪರಾಧ. ಇಪ್ಪತ್ತ್ಮೂರು ಮಾನವ ಸಾಗಾಣಿಕೆ ಕಾನೂನು ಬಾಹಿರ. ಇಪ್ಪತ್ತೈದು ಬಿ ಹಿಂದೂ ಧಾರ್ಮಿಕ ಸಂಘಟನೆಗಳು ಎಲ್ಲ ಹಿಂದೂಗಳಿಗೆ ಮುಕ್ತ ಪ್ರವೇಶ. ಇಪ್ಪತ್ತೊಂಬತ್ತು ಭಾಷೆ ಸಂಸ್ಕೃತಿ ಸಂರಕ್ಷಣೆ ಹಕ್ಕು. ನೂರ ಅರವತ್ತ್ನಾಲ್ಕು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಕಲ್ಯಾಣಕ್ಕಾಗಿ ಸಚಿವಾಲಯ. ಮುನ್ನೂರ ಇಪ್ಪತ್ತೈದು ಎಲ್ಲ ನಾಗರಿಕರಿಗೂ ಮತದಾನ. ಮುನ್ನೂರ ಮೂವತ್ತು, ಮುನ್ನೂರ ಮೂವತ್ತೆರಡು, ಮುನ್ನೂರ ಮೂವತ್ತ್ನಾಲ್ಕು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳಿಗೆ ಲೋಕಸಭೆ ಮತ್ತು ವಿಧಾನಸಭೆಗಳಲ್ಲಿ ಮೀಸಲಾತಿ. ಮುನ್ನೂರ ಮೂವತ್ತೆಂಟು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಆಯೋಗಕ್ಕಾಗಿ ಕೇಂದ್ರ ಸರ್ಕಾರಕ್ಕೆ ವಿಶೇಷ ಅಧಿಕಾರ ಅಂತ ಬರೆದ್ರೆ ಸಾಕು. ಇನ್ನು ಕೊಳಚೆ ಪ್ರದೇಶದ ಅರ್ಥ, ಏನು ಹೇಳ್ತದಪ್ಪ ಅಂದ್ರೆ, ಶಿಥಿಲ ಕಟ್ಟಡಗಳು, ಜನದಟ್ಟಣೆ, ಅಸಮರ್ಪಕ ಕಟ್ಟಡಗಳು, ಕಿರಿದಾದ ಓಣಿಗಳು, ಬೆಳಕು, ಶೌಚ ಮತ್ತು ಸ್ನಾನಗೃಹಗಳ ಅಭಾವ, ಸಮುದಾಯ ಸೌಕರ್ಯಗಳ ಕೊರತೆ, ಇವುಗಳಲ್ಲಿ ಯಾವುದೇ ಒಂದು ಲಕ್ಷಣವನ್ನು ಹೊಂದಿರುವ ಪ್ರದೇಶವೇ ಕೊಳಚೆ ಪ್ರದೇಶ. ಸೊ ಮುಖ್ಯ ಲಕ್ಷಣ ಶಿಥಿಲ ಮತ್ತು ವಾಸಕ್ಕೆ ಯೋಗ್ಯವಲ್ಲದ ಕಟ್ಟಡ, ಅತಿಯಾದ ಜನಸಾಂದ್ರತೆ ಮತ್ತು ಚಿಕ್ಕ ಮನೆ, ಮೂಲಭೂತ ಸೌಕರ್ಯ ಕೊರತೆ, ಸಾಮಾಜಿಕ ಪ್ರತ್ಯೇಕತೆ ಅಂತ ಬರೆದ್ರೆ ಸಾಕು. ಇಷ್ಟಿತ್ತು. ಸೊ ಹೆಚ್ಚು ವ್ಯೂಸ್ ಬಂದರೆ ಇನ್ನೂ ಎರಡು ಕ್ವಶನ್.